ಮಹಾತ್ಮರು ಈ ಜಗತ್ತಿನಲ್ಲಿ ಅವತಾರವನ್ನು ಮಾಡಿ ಇಡೀ ಜಗತ್ತಿಗೆ ಯೂನಿವರ್ಸಲ್ ಟ್ರೂತ್ಗಳನ್ನು ಹೇಳಿ ಹೋದರು. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂದ್ರು. ಬಸವಣ್ಣ ಬಂದು ಹೇಳ್ದ, ದುರಾಸೆಯೇ ದುಃಖಕ್ಕೆ ಮೂಲ ಕಾರಣ ಅಂದ. ಆಸೆ ಇರಬೇಕಂದ ಬಸವಣ್ಣ. ನೋಡ್ರಿ ವ್ಯತ್ಯಾಸ, ಇಬ್ಬರಲ್ಲಿ ಎಷ್ಟು ವ್ಯತ್ಯಾಸ. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂದ್ರ, ಬಸವಣ್ಣ ಅಂದ ಆಸೆ ಇರಬೇಕು, ದುರಾಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ. ಕಾರಣ, ಆಸೆ ಇಲ್ಲದಿದ್ದರೆ ಬದುಕಲಿಕ್ಕಾಗೋದಿಲ್ಲ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೆನೆಯಬೇಕು, ನೆನೆದೂ ನೆನೆಯದಂತಿರಬೇಕು, ನೋಡಬೇಕು, ನೋಡಿಯೂ ನೋಡದಂತಿರಬೇಕು, ಮುಟ್ಟಬೇಕು, ಮುಟ್ಟಿಯೂ ಮುಟ್ಟದಂತಿರಬೇಕು. ಇಂದುಮತಿ ಸಾಲಿಮಠ ಹೇಳ್ತಾಳೆ, ಕುಡಿದಿರಬೇಕು, ಕುಡಿದರೆ ಅವರ ಮನೆಗೆ ಬರುವಂತಿರಬೇಕು. ಹಂಗಂತ ಕುಡಿಗಿಡಕ್ಕೆ ಹೋದ್ರಿ ಮತ್ತೆ ನೀವು ಹಾಕೊಂಡೇ ಬಂದು ಕುಂತೀರಿ, ನನಗೆ ಗೊತ್ತು. ನಿನ್ನೆ ಯಾರೋ ಅನ್ನಕತ್ರಿ, ನಮ್ಮ ಪಕ್ಕದಾಗ ಇಬ್ರು ಬಂದ್ಬಿಟ್ಟಾರ್ರಿ, ಬುದ್ಧಿ ಏನು ಹಾಕಿ ಬಿಟ್ಟಾರ, ಏನ್ ಮಾಡೋದು? ಇರ್ಲಿ ಬಿಡು, ಅದು ನಾನಂದ ಅಂದಿ, ನೀನೇನ್ ಮಾಡ? ಜಗತ್ತಿನಲ್ಲಿ ಯಾರನ್ನು ಬದಲಾಯಿಸಕ್ಕಾಗುತ್ತೆ ಈ ಜಗತ್ತಿನ? ಬೆಟ್ಟಕ್ಕೆ ಚಳಿಯಾದರೆ ಏನ ಒದ್ದಿಸುವೆ, ಬೆಟ್ಟಕ್ಕೆ ಚಳಿಯಾದರೆ ಏನ ಒದ್ದಿಸುವೆ? ನಮ್ಮ ಕಾಲಿಗೆ ನಾವು ಚಪ್ಪಲಿ ಹಾಕೊಳ್ಳೋದಪ್ಪ, ಊರ್ ತುಂಬಾ ತೊಗಲಾಕಕ್ಕಾಗ್ತದ? ಆ? ಊರಲ್ಲೆಲ್ಲ ತೊಗಲಾಕಕ್ಕಾಗುತ್ತೇನೋ? ಶರಣರು ಎಷ್ಟು ಚೆನ್ನಾಗಿ ಜ್ಞಾನ ಕೊಡ್ತಾರೆ ನಮಗೆ, ಇಂದ್ರಿಯ ಜ್ಞಾನ ಅಂದ್ರೆ. ಬೆಟ್ಟಕ್ಕೆ ಚಳಿಯಾದರೆ ಏನೋ ಒದ್ದಿಸುವೆ, ನಮ್ಮ ಕಾಲಿಗೆ ನಾವು ತೊಗಲಾಕೊಳ್ಳೋದಪ್ಪ. ಅದಕ್ಕಾಗಿ ಶರಣರು ಇಂದ್ರಿಯ ಜ್ಞಾನದಲ್ಲಿ ನಮಗೆ ಎಚ್ಚರಿಸುವಷ್ಟು ಎಚ್ಚರದ ಬದುಕು ನಮ್ಮಲ್ಲಿ ಯಾರೆಲ್ಲ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ. ಮನುಷ್ಯನಿಗೆ ಮುಪ್ಪು ಬರ್ತದೆ. ನನಗೆ 55 ಈಗ, ಇನ್ನೊಂದು 10-15 ವರ್ಷ ಬದುಕಬಲ್ಲೆ, ಆಮೇಲೆ ಹೋಗ್ತೀನಿ. ಹೋಗಾಕ ಬಂದೀನಿ ನಾನು, ನನಗೆ ನಿರ್ಧಾರ ಅದ. ನಾ ದೇವ್ರನ್ನ ಬೇಡೋದಿಲ್ಲ ನನ್ನನ್ನು ಇಡು ಅಂತ. ಯಾಕ? ಅವನು ಹುಡ್ಸನಂದ್ರೆ ಒಂದಿನ ಸಾಯಿಸ್ತಾನಂತ ಗೊತ್ತು. ಅದಕ್ಕಾಗಿ ಅವನು ಹುಟ್ಟಿಸಿರುವಂಥ ಬದುಕನ್ನು ಚೆನ್ನಾಗಿ ಬಳಸುವುದು ಅವನಿಗೆ ಕೊಡುವಂಥ ಗೌರವ ಅಂತ ನಾನು ತಿಳಿದಿರ್ತಕ್ಕಂಥ ಈ ಸಮಾಜದಲ್ಲಿ. ಸುಮ್ಮನೆ ಗೌರವ ಕೊಡೋದು, ಅವನು ಕೊಟ್ಟಿರೋ ಕಣ್ಣನ್ನು ಚೆನ್ನಾಗಿ ಬಳಸೋದು, ಅವನು ಕೊಟ್ಟಿರೋ ಕಿವಿನ ಚೆನ್ನಾಗಿ ಕೇಳೋದು, ಅವನು ಕೊಟ್ಟಿರುವಂಥ ನಾಲಿಗೆನ ಚೆನ್ನಾಗಿ ಬಳಸೋದು, ಅವನು ಕೊಟ್ಟಿರುವಂಥ ಕೈಗಳನ್ನು ಚೆನ್ನಾಗಿ ದುಡಿಯೋದು, ಅವನು ಕೊಟ್ಟಿರುವಂಥ ಕಾಲುಗಳನ್ನು ಯಾವ ಸ್ಥಳಕ್ಕೆ ಹೋಗ್ಬೇಕು ಅದನ್ನು ಬಳಸೋದು. ನೀವು ಏನು ಮಾಡಿದ್ರು ದೇವ್ರಂತ ಒಂದ್ ದಿವಸ ನಮ್ಮನ್ನು ಇಲ್ಲಿ ಖಾಲಿ ಮಾಡ್ತಾನ? ಮಾಡೇ ಮಾಡ್ತಾನವ. ಮಾಡೋದಕ್ಕ ನಾವು ಅದಕ್ಕೆ ಎಚ್ಚರ ಇರಬೇಕು. ಅದಕ್ಕೆ ಶರಣರು ಹೇಳಿದ್ರು, ಯಾವಾಗ ಬರ್ತದಂತ ಗೊತ್ತಿಲ್ಲ ನಿಮಗೆ, ಯಾವಾಗ ಬಂದು ನಿಲ್ತದಂತ ಗೊತ್ತಿಲ್ಲಪ್ಪ. ಇಂದ್ರಿಯ ಜ್ಞಾನ ಚೆನ್ನಾಗಿ ತೆಗೆದುಕೊಳ್ಳಿ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ, ಇದನ್ನೆಚ್ಚಿ ಕೆಡಬೇಡ, ಮರೆಯದೇ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ.
ಇದು ಸೊಡರು, ಇದು ಹಿಂಗ್ ಬಂದು ಹಿಂಗ್ ಹೋಗಿ ಬಿಡ್ತದ. ಕುರ್ಚಿ ತಲೆವರ್. ಈಗ ಇನ್ನೊಬ್ಳು ಬಂದಳ, ಶಶಿಕಲಾ ನಟರಾಜನ್ ಚಿನ್ನಮ್ಮ ಅಂತ. ನೋಡ್ರಿ ಜಯಲಲಿತನ್ ತಾಕತ್ ನೋಡ್ರಿ. ಯಾರಾದ್ರೂ ಹೋಗಲೇ, ಯಾರಾದರೂ ಈ ಸೃಷ್ಟಿಯನ್ನ ಬಿಟ್ಟು ಹೋಗಬೇಕು ಒಂದು ದಿವಸ. ಆದ್ರೆ ಈ ಸೃಷ್ಟಿಯ ಒಳಗಡೆ ಇರುವಂತ ಜ್ಞಾನ ಏನು ಅಂದ್ರೆ, ಒಬ್ಬರನ್ನು ಒಬ್ಬರು ಕಂಡಡೆ ಶರಣೆಂಬುದೇ ತೀರ್ಥ. ಒಬ್ಬರನ್ನು ಒಬ್ಬರು ಕಂಡೊಡನೆ ಶರಣೆಂಬುದೇ. ಬಸವಣ್ಣನ ಕೈ ಹೀಗೆ ಇತ್ತಂತೆ, ಅಥಣಿ ಶಿವಯೋಗಿಗಳು ಹೀಗೆ ಇದ್ರಂತೆ, ಬಂತನಾಳ ಶಿವಯೋಗಿಗಳು ಹೀಗೆ ಇದ್ರಂತೆ. ಬಸವಣ್ಣ ಹೀಗೆ ಕುಳಿತಿದ್ರು ಸಹ ಹೀಗೆ ಇದ್ರಂತೆ. ಎಂಥವ್ರು ಈ ಸೃಷ್ಟಿಯೊಳಗಡೆ ಎಂತೆಂಥವರಾಗಿ ಹೋಗಿದ್ದಾರೆ. ನನ್ನ ಜೀವನದ ಪಾತ್ರದಲ್ಲಿ ಬಸವಣ್ಣನ ನಂತರ ಬಹಳ ದೊಡ್ಡ ಪ್ರೀತಿ ಮಾಡುವಂತ ಒಬ್ಬ ರಾಜಕಾರಣಿ ಈ ರಾಷ್ಟ್ರದಲ್ಲಿ ಇದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನಾನು ಬಹಳ ಚೆನ್ನಾಗಿ ಪ್ರೀತಿ ಮಾಡ್ತೇನೆ. ಎಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿ ತಮ್ಮ ಜೀವನದಲ್ಲಿ ಎಷ್ಟು ಅತಿ ಅದ್ಭುತವಾದ ಜೀವನ ಮಾಡಿದ್ರು ಅಂತ ನೋಡಬೇಕು ನಾವೆಲ್ಲರೂ. ಅವರ ಹೆಂಡತಿ ಮೇರಾ ಪತಿ ಆದರ್ಶ ಅನ್ನತಕ್ಕಂತಹ ಪುಸ್ತಕವನ್ನು ಬರೆದಿದ್ದಾರೆ ಲಲಿತಾ ಶಾಸ್ತ್ರಿಯವರು. ಶಿವಾಜಿ ಯೂನಿವರ್ಸಿಟಿಯಿಂದ ಬಿಡುಗಡೆಯಾಗಿದೆ ಆ ಪುಸ್ತಕ, ಓದಬೇಕು ನಾವೆಲ್ಲರೂ. ಮನೆ ಇಲ್ಲದ ಪ್ರಧಾನಮಂತ್ರಿ, ಮನೆ ಇಲ್ಲದ ಒಬ್ಬ ಪ್ರಧಾನಮಂತ್ರಿ, ಎಂತಹ ಇನ್ಫಿನಿಟಿ ನಾಲೆಡ್ಜ್ ಇದ್ದಿರ್ಬೋದು ಅವನ ಹತ್ರ. ಮನೆ ಇಲ್ಲದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಂಥ ಶಾಸ್ತ್ರೀಜಿಯವರು ಒಂದು ದಿವಸ ಮನೆಯಲ್ಲಿ ಇರ್ತಾರೆ. ಮನೆಯಲ್ಲಿರುವಂತ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಬರ್ತಾನೆ. ಒಬ್ಬ ಮನುಷ್ಯ ಬಂದು ಅವನ ಶಾಸ್ತ್ರೀಜಿಯವರ ಹತ್ರ, ನನಗೆ 30 ರೂಪಾಯಿ ಹಣ ಬೇಕ್ರಿ ಅಂತ ಕೇಳ್ತಾನೆ. ಆಗ ಶಾಸ್ತ್ರೀಜಿ ಹೇಳ್ತಾರೆ, ನನ್ನ ಹತ್ರ ಹಣ ಇಲ್ಲ ರೀ, ನನ್ನ ಹತ್ರ ಹಣ ಇಲ್ಲ ಅಂತ ಅವರಿಬ್ಬರು ಮಾತನಾಡುವ ಮಾತು ಲಲಿತನಿಗೆ ಕೇಳುತ್ತದೆ. ಲಲಿತ ಒಳಗಡೆಯಿಂದ ಬಂದು ಕೇಳ್ತಾಳೆ, ಏನದು ಅಂತ. 30 ರೂಪಾಯಿ ಹಣ ಬೇಕು ಅಂತ ಕೇಳ್ತಾ ಇದ್ದಾನೆ, ಎಲ್ಲಿಂದ ಕೊಡೋದು, ನನ್ನ ಹತ್ರ ಇಲ್ಲ ಅಂದ ಕೂಡಲೇ ಲಲಿತ ತಂದು ಹಣವನ್ನ ಕೊಡ್ತಾಳೆ. ಕೊಟ್ಟ ಮೇಲೆ ಹೋಗ್ತಾನೆ ಅವನು ತಗೊಂಡು. ಶಾಸ್ತ್ರೀಜಿಯವರು ಲಲಿತನನ್ನ ಕರೀತಾರೆ. ಕರೆದು ಕೇಳ್ತಾರೆ, ನೀನು ಹಣ ಕೊಟ್ಟಿಯಲ್ಲ 30 ರೂಪಾಯಿ, ಎಲ್ಲಿಂದ ಕೊಟ್ಟೆ ಅಂತ ಕೇಳಿದ್ರೆ, ನಿಮಗೆ ಬರುವ 40 ರೂಪಾಯಿ ಸಂಬಳದಲ್ಲಿ ಮನೆತನ 30 ರೂಪಾಯಿನಲ್ಲಿ ನಡೀತಾ ಇದೆ, 10 ರೂಪಾಯಿ ಉಳಿದಿತ್ತು, ಉಳಿದಿರುವ ಹಣವನ್ನು ಅವನಿಗೆ ಕೊಟ್ಟಿದ್ದೇನೆ ಅಂತ ಹೇಳಿದ ಕೂಡಲೇ ಶಾಸ್ತ್ರೀಜಿಯವರು ನೀನು ಹೋಗು ಅಂತ ಹೇಳ್ತಾರೆ. ಪತ್ರವನ್ನ ಬರೀತಾರೆ. ಪತ್ರವನ್ನ ಬರೆದು ಏನ್ ಹೇಳ್ತಾರೆ, ಈ ದೇಶ ಶ್ರೀಮಂತ ದೇಶ, ಬಹಳ ದಿವಸವಾಗಿಲ್ಲ ನಮಗೆ ಸ್ವಾತಂತ್ರ್ಯತೆ ಬಂದು, ಆದರೆ ನಾನು ದುಡಿಯುವ ಕೆಲಸಕ್ಕೆ ನೀವು 40 ರೂಪಾಯಿ ಹಣ ಕೊಡ್ತಾ ಇದ್ದೀರಿ, ನನ್ನ ಮನೆತನ 30 ರೂಪಾಯಿನಲ್ಲಿ ನಡೀತದ, 10 ರೂಪಾಯಿ ನನ್ನ ಮನೆಯಲ್ಲಿ ಯಥೇಚ್ಛವಾಗಿ ಉಳಿತಿದೆ, ಮುಂದಿನ ತಿಂಗಳಲ್ಲಿ ಸಂಬಳದಲ್ಲಿ ಕಡ್ತಾ ಮಾಡ್ರಿ ಅಂತ ಬರೆದ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದೊಳಗೆ. 10 ರೂಪಾಯಿ ಬೇಡ ಅನ್ನುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿನೂ ಇದ್ದಾನೆ, ದನದ ಮೇವು ತಿಂದಿರುವ ಲಾಲೂ ಪ್ರಸಾದ್ ಯಾದವನು ಇದ್ದಾನೆ ಈ ದೇಶದೊಳಗಡೆ ಅನ್ನತಕ್ಕಂಥದ್ದನ್ನ ಗಮನ. ಯಾರಿಗೆ ಇಂದ್ರಿಯ ಜ್ಞಾನ ಇದೆ?